ಸಂತ್ರಸ್ತರ ಸಮಸ್ಯೆ ಇತ್ಯರ್ಥಕ್ಕೆ ಅರಣ್ಯ ಸಚಿವ Eshwar Khandre ಅವರು ಭರವಸೆ ನೀಡಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರ ನೇತೃತ್ವದಲ್ಲಿ 5-6 ಸಭೆಗಳು ನಡೆದಿದ್ದು, ಇತ್ತೀಚೆಗೆ ಸಹ ಸಭೆ ನಡೆಯಿತು. ಸಂತ್ರಸ್ತರಿಗೆ ಬಿಡುಗಡೆ ಮಾಡಿರುವ ಭೂಮಿಯ ಡಿನೋಟಿಫಿಕೇಶನ್ ಆಗಬೇಕಿದೆ. ಈ ಕುರಿತು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣ ದಾಖಲಾಗಿದ್ದು, ಕೇಸು ನಡೆಸಲು ವಕೀಲರ ಪ್ಯಾನಲ್ ರಚಿಸಲು ಸರ್ಕಾರ ಮುಂದಾಗಿದೆ ಅಂತ ಕಾಂಗ್ರೆಸ್ ವಕ್ತಾರ ಬಿಎ ರಮೇಶ್ ಹೆಗ್ಡೆ ಹೇಳಿದರು. ಮುಳುಗಡೆ ಸಂತ್ರಸ್ತರು ನ್ಯಾಯಾಲಯದಲ್ಲಿ ನಡೆಯುತ್ತಿರುವ ಪ್ರಕರಣದಲ್ಲಿ ಪಕ್ಷಗಾರರನ್ನಾಗಿ ಸೇರಿಸಲು ಎಲ್ಲಾ ಸಹಕಾರ ನೀಡೋದಾಗಿ ಅರಣ್ಯ ಸಚಿವರು ನೀಡಿದ್ದು ಅವರಿಗೆ ಧನ್ಯವಾದಗಳು. ಚಕ್ರ, ಸಾವೆ ಹಕ್ಲು, ವರಾಹಿ, ತುಂಗ, ಭದ್ರಾ ನೀರಾವರಿ ಯೋಜನೆಗಳಿಗೆ ಸಂಬಂಧಿಸಿದ ಇದೇ ರೀತಿಯ ಸಮಸ್ಯೆಗಳ ಬಗ್ಗೆಯೂ ಚರ್ಚೆ ನಡೆದಿದ್ದು, ಶರಾವತಿಯ ಮಾದರಿಯಲ್ಲಿಯೇ ನಿರ್ವಹಿಸಲಾಗುವುದು ಅಂತ ರಮೇಶ್ ಹೆಗ್ಡೆ ಹೇಳಿದ್ದಾರೆ.
ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಪ್ರಸನ್ನ ಕುಮಾರ್ ಅವರ ನೇತೃತ್ವದಲ್ಲಿ shivamogga ಜಿಲ್ಲೆಯ ಶರಾವತಿ, ಚಕ್ರ, ಸಾವೆಹಾಕ್ಲು, ವರಾಹಿ, ತುಂಗ, ಭದ್ರಾ ಇನ್ನಿತರ ಜಲವಿದ್ಯುತ್ ಹಾಗೂ ನೀರಾವರಿ ಯೋಜನೆಗಳ ಮುಳುಗಡೆ ಸಂತ್ರಸ್ತರ ಭೂ ಹಕ್ಕಿನ ಸಮಸ್ಯೆಗಳನ್ನು ಪರಿಹರಿಸುವ ಸಲುವಾಗಿ ಹಾಗೆ ಅರಣ್ಯ ಇಲಾಖೆಗೆ ಸಂಬಂಧಿಸಪಟ್ಟಂತಹ ಇತರೆ ಪ್ರಮುಖ ವಿಷಯಗಳ ಬಗ್ಗೆ ಅರಣ್ಯ ಸಚಿವರ ಗಮನಕ್ಕೆ ತಂದ್ವಿ. ಈ ಹಿಂದೆನೂ ತಂದಿದ್ವಿ. ಅವರು ಸೂಕ್ತ ಕ್ರಮದ ಭರವಸೆಯನ್ನು ನೀಡಿದ್ದಾರೆ. ಅದಕ್ಕಾಗಿ ನಾವು ಶರಾವತಿ ಮುಳುಗಡೆ ಎಲ್ಲ ಮುಳುಗಡೆ ಸಂತ್ರಸ್ತರ ಪರವಾಗಿ ಮತ್ತು ಅರಣ್ಯ ಸಾಗುವಳಿದಾರರ ಪರವಾಗಿ ನಾವು ಇವರು ಅರಣ್ಯ ಮಂತ್ರಿಗಳಾದಂಥ Eshwar Khandre ಹಾಗೆ ಇದಕ್ಕೆಲ್ಲ ಒಂದು ಈ ಸಮಸ್ಯೆಗಳ ಪರಿಹಾರಕ್ಕಾಗಿ ಅನೇಕ ಈಗ ಒಂದು ವರ್ಷಗಳ ಅವಧಿಯಲ್ಲಿ ನಮಗೆ ಸ್ಪಂದಿಸ್ತಾ ಇರತಕ್ಕಂಥ ಜಿಲ್ಲಾ ಮಂತ್ರಿಗಳಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರಿಗೆ ನಾವು ಧನ್ಯವಾದಗಳನ್ನು ಜಿಲ್ಲಾ ಕಾಂಗ್ರೆಸ್ ಸಮರ್ಪಿಸ್ತದೆ. ಏನಂದರೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನಂತಂದರೆ, ಇಲ್ಲಿ ಈ ಹಿಂದೆ ತಮಗೆಲ್ಲ ಗೊತ್ತಿದೆ, ಕಳೆದ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಆದಂಥ 2015-17ರಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ನಮ್ಮ ಕಾಗೋಡು ಸಚಿವರಾದ ಕಾಗೋಡು ತಿಮ್ಮಪ್ಪನವರ ನೇತೃತ್ವದಲ್ಲಿ ಮದನ್ ಗೋಪಾಲ್ ಅವರ ಒಂದು ಸಮಿತಿ ರಚನೆ ಮಾಡಲಾಯಿತು. ಶರಾವತಿ ಮುಳುಗಡೆ ಸಂತ್ರಸ್ತರಿಗೆ 9,139 ಎಕರೆ ಏನು ಅರಣ್ಯ ಭೂಮಿನ ಈ ಹಿಂದೆ ಪರಿಹಾರ ರೂಪ ಕೊಟ್ಟಿದ್ರು, ಅದನ್ನು ಡಿನೋಟಿಫಿಕೇಶನ್ ಆದೇಶ ಮಾಡಿ ಹಕ್ಕುಪತ್ರ ವಿತರಿಸಲಾಗಿತ್ತು. ಅದು ಗಿರೀಶ್ ಆಚಾರ್ ಪ್ರಕರಣದಲ್ಲಿ ವಜಾ ಆಗಿತ್ತು ಹೈಕೋರ್ಟಲ್ಲಿ. ಅದಾದ ನಂತರ ಏಕಾಏಕಿ ಇದನ್ನ ಈ ಒಂದು ಗಿರೀಶ್ ಆಚಾರ್ ಪ್ರಕರಣದ ಸೂಕ್ತ ವಾದ ಮಂಡಿಸದೆ ಏಕಾಏಕಿ ಏನು ಅಂದಿನ ಬೊಮ್ಮಾಯಿ ಸರ್ಕಾರ 9,000 ಏನು ಈ ಹಿಂದೆ ಕಾಂಗ್ರೆಸ್ ಹಕ್ಕುಪತ್ರ ಕೊಟ್ಟಿತ್ತು ಮುಳುಗಡೆ ಸಂತ್ರಸ್ತರಿಗೆ ಪರಿಹಾರ ರೂಪಕ್ಕೆ, ಅವನ್ನೆಲ್ಲವೂ ಸಹ 56 ಆದೇಶಗಳನ್ನು ರದ್ದು ಮಾಡಿ ಆದೇಶ ಹೊರಡಿಸ್ತು. ಅದ್ರ ಮೇಲೆ ತಮಗೆ ಗೊತ್ತಿದೆ, ಸಮಸ್ಯೆ ಬಿಗಡಾಯಿಸ್ತು. ಈ ಹಂತದಲ್ಲಿ ಏನು ಮಧು ಬಂಗಾರಪ್ಪ ಸಾಹೇಬರ ಒಂದು ನೇತೃತ್ವದಲ್ಲಿ ಇಲ್ಲಿ ಜನಾಕ್ರೋಶ ಯಾತ್ರೆ ಒಂದು ಆಯಿತು. ಅದರಲ್ಲಿ ಅಂದು ಇಲ್ಲಿ ಸಾವಿರಾರು ಜನ ಭಾಗವಹಿಸಿದ್ರು. ಅವತ್ತು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಈಗೇನಾಗಿರ್ತಕ್ಕಂಥ DK Shivakumar ಅವರು ಒಂದು ಭರವಸೆ ನೀಡಿದರು. ನಾವು ನಿಮ್ಮ ಎಲ್ಲ ಇವತ್ತು ಉನ್ನತ ಮಟ್ಟದ ಸಭೆಗಳನ್ನು ಆಯೋಜಿಸಿದ್ರು ಜಿಲ್ಲಾ ಉಸ್ತುವಾರಿ ಸಚಿವರು. ಅವರ ಒಂದು ಸ್ಪಂದನೆಯಿಂದ ಇವತ್ತು ಒಂದು ಕಾರ್ಯರೂಪಕ್ಕೆ ಬರ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಫಸ್ಟಿಗೆ ಏನಂತಂದರೆ ನೋಡಿ, ಶರಾವತಿ ಮುಳುಗಡೆ ಸಂತ್ರಸ್ತರು ಏನು ಡಿನೋಟಿಫಿಕೇಷನ್ನು ಆದೇಶ ಆಗಿತ್ತಲ್ಲ ಇಲ್ಲಿ ಕರ್ನಾಟಕ ಹೈಕೋರ್ಟ್ನಲ್ಲಿ, ಉಚ್ಚ ನ್ಯಾಯಾಲಯದಲ್ಲಿ, ಅದಕ್ಕೆ ವಿರುದ್ಧವಾಗಿ ಮೇಲ್ಮೈ ಇದು ಮಧ್ಯಂತರ ಅರ್ಜಿಯನ್ನು ಈಗಾಗಲೇ ಸುಪ್ರೀಂ ಕೋರ್ಟ್ಗೆ ದಾಖಲಾಗಿದೆ. ತಮ್ಗೆ ಕೊಟ್ಟಿದ್ದೀನಿ ನೋಟ್ಸಲ್ಲಿ. ಆ ಮಧ್ಯಂತರ ಅರ್ಜಿ ಸಂಖ್ಯೆ 53 53 5 ಬಾರ್, ಇಲ್ಲಿ ತಪ್ಪಾಗಿದೆ ಒಂದು, 53 53 5 ಸರ್, ಅದು ದಯವಿಟ್ಟು ತಿದ್ಕೋಬೇಕು ಸರ್. 53 53 5/2024 ಅಂತ ಅರ್ಜಿ ಅಕ್ಸೆಪ್ಟ್ ಆಗಿದೆ. ಈಗ ಸುಪ್ರೀಂ ಕೋರ್ಟಲ್ಲಿದೆ, ಸದ್ಯದಲ್ಲಿ ಹಿಯರಿಂಗ್ ಬರ್ತಿದೆ. ಈಗಾಗಲೇ ಬಹುತೇಕ ಒಬ್ಬ ಹಿರಿಯ ವಕೀಲರನ್ನ, ಪ್ಯಾನಲ್ ಆಫ್ ಅಡ್ವೊಕೇಟ್ಸ್ ಅಂದರೆ ಎಕ್ಸ್ಪರ್ಟ್ ಒಬ್ಬ ಅಡ್ವೊಕೇಟ್ ಅವ್ರನ್ನ ಸರ್ಕಾರದ ಅಭಿಯೋಜಕರು ಇದ್ದಾರೆ ಈಗ ರಘುಪತಿ ಅಂತೇಳಿ. ಆದರೆ ಸರ್ ಇದನ್ನು ವಿಶೇಷ ಪ್ರಕರಣ ಅಂತೇಳಿ ರಾಜ್ಯ ಸರ್ಕಾರ ಇದು ಪರಿಗಣಿಸಿ ಈಗ ಒಂದು ಪ್ಯಾನಲ್ ಆಫ್ ಅಡ್ವೊಕೇಟ್ಸ್ಗಳನ್ನು ನೇಮಕಾತಿ ಮಾಡುವ ಪ್ರಕ್ರಿಯೆ ಮುಗಿಯುವ ಹಂತಕ್ಕೆ ಬಂದಿದೆ. ಇನ್ನು ಕೆಲವು ದಿನದಲ್ಲಿ ಈಗ ಲಿಸ್ಟ್ ಆಫ್ ಅಡ್ವೊಕೇಟ್ಸು ಸರ್ಕಾರಕ್ಕೆ ಹೋಗಿದೆ. ಇನ್ನು ಕೆಲವು ದಿನದಲ್ಲಿ ಅದನ್ನು ಪ್ರಕಟಣೆ ಮಾಡ್ತಾರೆ. ಬಹುತೇಕ ಒಬ್ಬರು ದೇವದಾಸ್ ಕಾಮತ್ ಅಂತ ಇದ್ದಾರೆ. ಅದು ಕನ್ಫರ್ಮ್ ಆದಮೇಲೆ ನಿಮಗೆ ಹೇಳ್ತೀವಿ ಸರ್. ಈಗಾಗಲೇ ಚರ್ಚೆ ನಡೆದಿದೆ ಸರ್. ಒಂದು ಜೊತೆಗೆ ಇನ್ನೊಂದು ಇದರಲ್ಲಿ ಮಂತ್ರಿಗಳಿಗೆ ನಾವು ಅಭಿನಂದನೆ ಯಾಕೆ ಸಲ್ಲಿಸ್ತೀವಿ ಅಂತಂದರೆ, ಇಬ್ಬರಿಗೂ, ಮಧು ಬಂಗಾರಪ್ಪನವರಿಗೂ ಅರಣ್ಯ ಸಚಿವರಿಗೂ, ಇಲ್ಲಿ ಮುಳುಗಡೆ ಸಂತ್ರಸ್ತರು ಇದಾರಲ್ಲ, ನಿಜವಾಗೂ ಈ ಡಿನೋಟಿಫಿಕೇಶನ್ ಇಂದ ಬಾಧಿತರಾಗಿರ್ತಕ್ಕಂಥ ಜನ ಯಾರು ಅಂತಂದ್ರೆ ಶರಾವತಿ ಮುಳುಗಡೆ ಸಂತ್ರಸ್ತರು. ಆ ಸಂತ್ರಸ್ತರನ್ನೂ ಸಹ ಸುಪ್ರೀಂ ಕೋರ್ಟ್ದಲ್ಲಿ ಮಧ್ಯಂತರ ಅರ್ಜಿಲಿ ಏನು ಹಾಕಿದೀವಲ್ಲ ಪ್ರಕರಣದಲ್ಲಿ, ಪಕ್ಷಕಾರನಾಗಿ ಅಂದರೆ ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕಕ್ಕೆ ಎಲ್ಲ ಸಹಕಾರವನ್ನ ರಾಜ್ಯ ಸರ್ಕಾರ ನೀಡುತ್ತೆ ಅಂತ ಹೇಳಿ ನಮಗೆ ಭರವಸೆಯನ್ನ ಅರಣ್ಯ ಸಚಿವರು ನೀಡಿದ್ದಾರೆ. ಅವರಿಗೆ ಅದಕ್ಕಾಗಿ ಧನ್ಯವಾದ ಸಲ್ಲಿಸ್ತೀವಿ. ಅಂದರೆ ಕೇವಲ ಸರ್ಕಾರ ಮೇಲ್ಮನವಿ ಸಲ್ಲಿಸಿತ್ತು, ಇಲ್ಲಿ CCF ಮುಖಾಂತರ ನಮ್ಮ ಯಾರೋ CCF chief conservator of forest ವತಿಯಿಂದ ಹಾಕಿದ್ರು. ಆದರೆ ಈಗ ಇನ್ನೊಂದೂ ಅರಣ್ಯ ಮತ್ತು ಮಂತ್ರಿಗಳಿಗೆ ನಮ್ಮ ಮಂತ್ರಿಗಳು, ಉಸ್ತುವಾರಿ ಸಚಿವರು, ನಮ್ಮ ಜಿಲ್ಲಾ ಅಧ್ಯಕ್ಷರೆಲ್ಲ ಮನವಿ ಮಾಡ್ಕೊಂಡ ತಕ್ಷಣ ಈ ಶರಾವತಿ ಮುಳುಗಡೆ ಸಂತ್ರಸ್ತರು ಎಲ್ಲ ಈಗಾಗಲೇ ಅವರೆಲ್ಲ ಕಳ್ಕೊಂಡಿದ್ದಾರೆ. ಅವರು ಪರವಾಗಿ ಅವರು ಸಹ ಇದನ್ನು ಪಕ್ಷಗಾರನ್ನಾಗಿ ಅಂದರೆ ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕಿದ್ರೆ ನಾವು ಎಲ್ಲ ರೀತಿಯ ಸಹಕಾರವನ್ನು ರಾಜ್ಯ ಸರ್ಕಾರನೇ ಭರಿಸುತ್ತೆ ಅಂತಕ್ಕಂಥ ಒಂದು ವಿಷಯವನ್ನು, ಒಂದು ಭರವಸೆಯನ್ನು ಅರಣ್ಯ ಸಚಿವರು ನೀಡಿದ್ದಾರೆ. ಅದಕ್ಕೆ ಅವರಿಗೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇವೆ. ಯಾಕಂದರೆ ಸುಪ್ರೀಂ ಕೋರ್ಟ್